ಈ ಬಾರಿ ಹಾಸನಾಂಬ ಉತ್ಸವದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮತ್ತೆ ಜಿಲ್ಲಾಡಳಿತ ಎಲ್ಲಾ ರೀತಿಯಲ್ಲೂ ಕೂಡ ಉತ್ತಮವಾದ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ನಗರದ ಸೌಂದರ್ಯಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಎಲ್ಲಾ ಕಡೆ ಮೂರೂ ಪಕ್ಷದ ರಾಜಕಾರಣಿಗಳು ಫ್ಲೆಕ್ಸ್ ಗಳನ್ನ ಹಾಕಿ ಹಾಸನದ ಸೌಂದರ್ಯಕ್ಕೆ ಧಕ್ಕೆ ತಂದಿದ್ದಾರೆ. ಆ ಲೈಟಿಂಗ್ಸ್ಗಳು, ಅಲಂಕಾರಗಳು ಕಾಣ್ದಂಗ್ ಮಾಡಿಬಿಟ್ಟಿದ್ದಾರೆ. ಕೂಡಲೇ ಅವುಗಳನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಬಿಜೆಪಿಯ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ಆಗ್ರಹಿಸಿದ್ದಾರೆ. ಒಳ್ಳೆ ಪಾಯಿಂಟ್ ಇಟ್ಕೊಂಡ್ ಬಂದಿದ್ದಾರೆ ದೇವರಾಜೇಗೌಡ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರೋ ಅವರು, ಸಚಿವರು ಜಿಲ್ಲಾಡಳಿತ ನಿರ್ಧಾರದಿಂದ ಅಪಾರ ಭಕ್ತರಿಗೆ ಅನುಕೂಲವಾಗ್ತಾ ಇದೆ, ಸಾರ್ವಜನಿಕರ ಮೆಚ್ಚುಗೆ ಕೂಡ ವ್ಯಕ್ತ ಆಗ್ತಾ ಇದೆ. ಆದ್ರೆ ಇದರ ಜೊತೆಯಲ್ಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಗರದ ತುಂಬೆಲ್ಲ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ ಎಲ್ಲ. ಆದ್ರೆ ಎಲ್ಲಾ ಕಡೆ ಫ್ಲೆಕ್ಸ್ ಗಳನ್ನ ತುಂಬಿ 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 ತಮ್ಮ ಪ್ರಚಾರವನ್ನ ಗಿಟ್ಟಿಸಿಕೊಳ್ಳುವ ನಿಟ್ಟಿನಲ್ಲಿ ಮೂರೂ ಪಕ್ಷದವರು irrespective of the party banner buntings ಗಳನ್ನ ಊರ್ ತುಂಬಾ ಹಾಕಿಬಿಟ್ಟಿದ್ದಾರೆ, ಊರ್ ತುಂಬಾ ಹಾಕಿದ್ದಾರೆ. ಪರಿಣಾಮ ಹಾಸನದ ಸೌಂದರ್ಯ ಇದರಿಂದ ಧಕ್ಕೆ ಆಗ್ತಾ ಇದೆ, ಲೈಟಿಂಗ್ಸ್ ಗಳು ಕಾಣ್ತಾ ಇಲ್ಲ ಅಂತಕ್ಕಂಥ ಆರೋಪ ಮಾಡ್ತಾ ಇದ್ದಾರೆ. ವಿಪರ್ಯಾಸ ಅಂದ್ರೆ ಹಾಸನದ ಮೇಯರ್ ಕೂಡ ತಮ್ಮ ಫ್ಲೆಕ್ಸ್ ಗಳು ಹಾಕೊಂಡ್ಬಿಟ್ಟಿದ್ದಾರೆ ಅಂತಕ್ಕಂಥ ಅಸಮಾಧಾನ ಹೊರ ಹಾಕಿದ್ದಾರೆ. ಕೂಡಲೇ ಅವನ ತೆರವುಗೊಳಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಯಾರ್ಯಾರಿಗೆ ಪ್ರಚಾರ ತೆಗೆದುಕೊಳ್ಳುವ ಆಸೆ ಹಂಬಲ ಇದೆಯೋ, ನಮ್ಮ ವಾಹಿನಿ ನಮ್ಮ ಪತ್ರಿಕೆಗಳಿದ್ದಾವೆ, ಜಾಹೀರಾತು ಕೊಡಿ, ನಾವು ಪ್ರಕಟ ಮಾಡ್ತೀವಿ. ಊರ್ ತುಂಬಾ ಫ್ಲೆಕ್ಸ್ ಹಾಕೊಂಡು ಹಾಸನದ ಸೌಂದರ್ಯದ ಧಕ್ಕೆಯನ್ನ ಹಾಳು ಮಾಡಬೇಡಿ ಅನ್ನೋದು ಕೂಡ ನನ್ನ ಆಗ್ರಹ. ಇದರೊಟ್ಟಿಗೆ ಮತ್ತೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಇಟ್ಕೊಂಡಿದ್ದಾರೆ. ಹಾಸನಾಂಬ ಉತ್ಸವದ ಪ್ರೋಟೋಕಾಲ್ ವಾಹನಗಳು ಅಂತ ಏನ್ ಯೂಸ್ ಮಾಡ್ತಾ ಇದ್ದಾರೆ, ಐಷಾರಾಮಿ ವಾಹನಗಳು ಹಾಸನದ ಐಬಿಯಿಂದ ಹಾಸನಾಂಬೆ ಅಂಗಳಕ್ಕೆ ಪ್ರೋಟೋಕಾಲ್ ಅಲ್ಲಿ ಬರೋರ್ನ ಕರ್ಕೊಂಬರಕ್ಕೆ ಆ ವಾಹನಗಳು ಅಕ್ರಮವಾಗಿ ನಿಯಮವನ್ನ ಮೀರಿ ಹಾಸನದಲ್ಲಿ ಓಡಾಡ್ತಾ ಇದ್ದಾವೆ ಅಂತಕ್ಕಂಥ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪ್ರೋಟೋಕಾಲ್ ವಾಹನಗಳು ನಾಗಾಲ್ಯಾಂಡ್, ಪಾಂಡಿಚೇರಿ ಮತ್ತೆ ಡೆಹ್ರಾಡೂನ್ ಇಲ್ಲಿ ಎಲ್ಲೆಲ್ಲೋ ರಿಜಿಸ್ಟರ್ ಆಗಿರ್ತಕ್ಕಂಥ ವಾಹನಗಳು ಒನ್ ಕಂಟ್ರಿ ಒನ್ ಟ್ಯಾಕ್ಸ್ ಅಡಿಯಲ್ಲಿ ಕೇವಲ ಆ ದೇಶದಿಂದ ಪ್ರವಾಸೋದ್ಯಮವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಲೈಸೆನ್ಸ್ ಇಟ್ಕೊಂಡು ನಿಯಮ ಬಾಹಿರವಾಗಿ ಹಾಸನದಲ್ಲಿ ಓಡಾಡ್ತಾ ಇದ್ದಾವೆ. ಕಾಂಗ್ರೆಸ್ಸಿನ ಕೆಲ ಮುಖಂಡರುಗಳು ತಮ್ಮ ಬೆಂಬಲಿಗರುಗಳಿಗೆ ಈ ಸೌಲಭ್ಯವನ್ನ ಕಲ್ಪಿಸಿಕೊಟ್ಟಿದ್ದಾರೆ, ಅವ್ರಿಗೆ ಇವೆಲ್ಲ ಟೆಂಡರ್ ಆಗಿದ್ದಾವೆ, ಕೂಡಲೇ ಸಂಬಂಧಪಟ್ಟವರು ಆ ವೆಹಿಕಲ್ಗಳನ್ನ ಸೀಸ್ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಮಾಡಿದ್ದಾರೆ.
ಈ ತಾಯಿಯ ದೇವಸ್ಥಾನದ ದರ್ಶನಕ್ಕೆ ತೆಗೆದುಕೊಂಡಂಥ ಒಂದು ನಿಲುವು ಕೃಷ್ಣ ಬೈರೇಗೌಡರು ಕೆಲವು ವಿಚಾರಗಳ ಬಗ್ಗೆ ಅವರು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಅಲ್ಲಿ ಭಾಳ ಪ್ರಮುಖ ಅಂಶ ಏನಂತಂದರೆ, ಹಲವಾರು ಜಾಗಗಳಿಂದ ಈ ಜಿಲ್ಲೆಗೆ ಅಂದರೆ ಈ ಹಾಸನಾಂಬ ದೇವಸ್ಥಾನ ನೋಡಲಿಕ್ಕೆ ನಗರಕ್ಕೆ ಪ್ರವೇಶ ಮಾಡ್ತಾರೆ ಜನಗಳು. ತಾಯಿಯ ದರ್ಶನದ ಜೊತೆಗೆ ನಮ್ಮ ಹಾಸನದ ನಗರದ ವೈಭವೀಕರಣವೂ ಕೂಡ ಭಾಳ ಪ್ರಮುಖವಾಗಿರ್ತಾರೆ ಇದರಲ್ಲಿ. ಹಾಗಾಗಿ ಈ ಹಾಸನಾಂಬ ಜಾತ್ರೆ ಮಾಡ್ತಾಯಿದ್ದಾರೆ ಅಂತೇಳಿ ಹಾಸನಾಂಬ ಜಾತ್ರೆ ಮಾತ್ರ ಅಲಂಕಾರಗಳನ್ನು ಮತ್ತು ಬೇಕಾದಂಥ ಅನುಕೂಲಗಳನ್ನು ನೋಡ್ ನೋಡಲಿಕ್ಕೆ ಅಲಂಕಾರವನ್ನು ಮಾಡಲಿಲ್ಲ, ಇಡೀ ನಗರಕ್ಕೆ ಮಾಡಿದ್ದಾರೆ. ಜಿಲ್ಲಾಡಳಿತ ಇಡೀ ನಗರವನ್ನೇ ಸೌಂದರ್ಯವಾಗಿಡಬೇಕು, ಸ್ವಚ್ಛತೆಯನ್ನು ಇಡಬೇಕು ಅಂತ ಅಂತೇಳಿ ಹಾಸನದ ಸೌಂದರ್ಯವನ್ನು ಜನಗಳಿಗೆ ತಲುಪಿಸ್ಬೇಕನ್ನೋ ಕಾರಣಕ್ಕೆ ಇಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಮತ್ತು ಅಲ್ಲಿ ಅಲ್ಲಿ ಗಿಡಗಳಾಗಿರ್ಬೋದು, ರಸಮಂಜರಿ ಕಾರ್ಯಕ್ರಮಗಳು ಮತ್ತು ಇನ್ನು ಇನ್ನಿತರ ಕಾರ್ಯಕ್ರಮಗಳಲ್ಲಿ. ದುರಂತ ಏನು ಅಂತ ಅಂದರೆ ಮಾನ್ಯ ಕೃಷ್ಣ ಬೈರೇಗೌಡ ನಾನು ಕೇಳಲಿಕ್ಕೆ ಇಚ್ಛೆಪಡ್ತೀನಿ, ಅಲ್ಲಿ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಹಾಸನಾಂಬ ಜಾತ್ರೆಯ ಮಹೋತ್ಸವನ ಭಾಳ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಅಲ್ಲಿ ನಿಮ್ಮ ಕಾರ್ಯವೈಖರಿಗೆ ನಾನು ಶ್ಲಾ ನಾನು ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಭಾಳ ವಿಶೇಷವಾಗಿ ತಾವು ಒಂದನ್ನು ಮರ್ತುಬಿಟ್ಟಿದ್ದೀರ. ತಾವು ಏನು ಭಾಳ ವಿಶೇಷ ಅಂತ ಅಂದರೆ, ಇದು ಹಾಸನಾಂಬ ಉತ್ಸವ ನಡೀತಾ ಇರೋದು, ಇದು ಯಾವುದೇ ಪೊಲಿಟಿಕಲ್ ಪಾರ್ಟಿ ಕಾರ್ಯಕ್ರಮ ಅಲ್ಲ. ಇದು ನಾನು ಪಕ್ಷಾತೀತ ಮಾತಾಡ್ತಾ ಇದ್ದೀನಿ. ಜೆ ಡಿ ಎಸ್ನ ಸಾಚಾವನೆ, ಕಾಂಗ್ರೆಸ್ನ ಸಾಚಾವನೆ, ಬಿ ಜೆ ಪಿನ ಸಾಚಾವನೆ ಅಂತ ಅಲ್ಲ. ಮೂರು ಪಕ್ಷಗಳು, ಯಾರ್ಯಾರು ರಾಜಕೀಯ ಪಕ್ಷಗಳವರೇ ಇವರು, ಇವರೆಲ್ಲರೂ ಕೂಡ ಅಟ್ಲೀಸ್ಟ್ ಅವ್ರ ಕಿಂಚುತ್ತವ್ರ ಮನಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತ ಅಂದರೆ, ಇಡೀ ಹಾಸನದ ಸೌಂದರ್ಯವನ್ನೇ ಹಾಳು ಮಾಡೋಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅಲ್ಲಿ ಇತಿಹಾಸದಲ್ಲಿ ಯಾವ ಸಲನೂ ಇಷ್ಟೊಂದು ಫ್ಲೆಕ್ಸ್ ಹಾಕಿತ್ತಿಲ್ಲ. ಫ್ಲೆಕ್ಸನ್ನೇ ಇವತ್ತು ಯಾವ ರೋಡ್ಗೋರು ಕೂಡ ಅಲ್ಲಿ ಯಾವ ಲೈಟ್ ಅಲಂಕಾರನೂ ಕಾಣ್ತಾ ಇಲ್ಲ. ಅಲ್ಲಿ ನಾನು ಮುಂದು ತಾನು ಮುಂದು, ನಾನು ಮುಂದು ತಾನು ಮುಂದು. ಇನ್ನೊಂದು ದುರಂತ ಏನು ಅಂತಂದರೆ, ಆ ಫೋಟೋಗಳು ಕೃಷ್ಣ ಬೈರೇಗೌಡರ ಫೋಟೋನೂ ಜೊತೆಗೆ ಹಾಕೊಂಡವ್ರೆ, ಮುಖ್ಯಮಂತ್ರಿ ಫೋಟೋನೂ ಹಾಕೊಂಡವ್ರೆ. ಭಾಳ ಇನ್ನೂ ದುರಂತ ಏನು ಅಂತಂದರೆ, ಇದನ್ನು ಸ್ವಚ್ಛತೆಯನ್ನು ಕಾಪಾಡಬೇಕಾದಂಥ ಪ್ರಮುಖ ವ್ಯಕ್ತಿ ಯಾರಿದ್ದಾನೆ, ಈ ಜಿಲ್ಲೆಯ ಮಹಾಪೌರರು ಇದ್ದಾರಲ್ಲ, ಆ ಪುಣ್ಯಾತ್ಮನು ಕೂಡ ಆ ಫೋಟೋ ಹಾಕೊಂಡವನೆ, ಅವನದು ಫ್ಲೆಕ್ಸ್ ಹಾಕ್ಯವನಿ. ಯಾವುದೋ ಒಂದು ಗಾಡಿ, ಅದೇನು ಹೆಸರಿದೆ, ಅಮ್ರಾನಿನ ಅಮ್ರಾನಿನ ಯಾವುದೋ ಒಂದು ಗಾಡಿ ತರಿಸಿದಾರೆ ಅಲ್ಲಿ. ನಾನು ಮೊನ್ನೆ ಕೃಷ್ಣ ಬೈರೇಗೌಡರಿಗೆ ಇದು ಅವ್ರ ಗಮನಕ್ಕೆ ಒಯ್ದಿಲ್ಲೋ ಗೊತ್ತಿಲ್ಲ, ತಾವೇ ಆ ಬಸ್ಗಳನ್ನ ಹತ್ತಿ ಇನ್ಸ್ಪೆಕ್ಷನ್ ಮಾಡಿದ್ದೀರ. ಜನ ಕೂರಕ್ಕೆ ಹಾಸನ ಚೆನ್ನಾಗಿದೆಯಾ, ಬರೋ ಎಮ್ ಎಲ್ ಎಗಳು, ಎಂ ಪಿಗಳು, ಮತ್ತೊಬ್ಬರು ಇನ್ಯಾರು ಬರ್ತಾರೆ ಅಂತಂತೇಳಿ ತಾವು ಮಾಡಿದ್ದೀರ. ಅಲ್ಲಿ ಆ ಬಸ್ಸು ಎಲ್ಲಿಂದ ಬಂದಿದೆ ಅಂತ ನೀವು ಯಾರು ಚೆಕ್ ಮಾಡಿದ್ದೀರಾ? ಆ ಬಸ್ಸು ಯಾವ ಊರಿಂದ ಬಂದಿದ್ದಾವೆ, ಆ ಬಸ್ಸು ಈ ಕರ್ನಾಟಕದಲ್ಲಿ ಓಡ್ಬೋದಾ ಅಂತ. ಆ ಬಸ್ಸು ಬಂದು ನಾಗಾಲ್ಯಾಂಡು, ಪಾಂಡಿಚೇರಿ, ಡೆಹ್ರಾಡೂನಲ್ಲಿ ರಿಜಿಸ್ಟ್ರೇಷನ್ ಆಗಿರೋಂಥದ್ದು, ಪಾಂಡಿಚೇರಿಯಲ್ಲಿ ರಿಜಿಸ್ಟ್ರೇಷನ್ ಆಗಿರೋಂಥದ್ದು ಅದು. ಸೊ ಈ ಗಾಡಿಗಳು ಡೆಹ್ರಾಡೂನಲ್ಲಿ ರಿಜಿಸ್ಟರ್ ಆಗಿರೋಂಥ ಗಾಡಿಗಳು ಕರ್ನಾಟಕಕ್ಕೆ ಬರ್ತಾವೆ ಗಾಡಿಗಳಿವು. ದುರಂತ ಹೆಂಗಿದೆ ಅಂತ ಅಂದರೆ, ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತೇಳಿ ಮಾನ್ಯ ನರೇಂದ್ರ ಮೋದಿಜಿಯವರು ತಂದಂಥ ಒಂದು ಕಾರ್ಯಕ್ರಮ, ಪ್ರೈಮ್ ಮಿನಿಸ್ಟರ್ ತಂದಂಥ ಕಾರ್ಯಕ್ರಮ. ಬಡ ರಾಜ್ಯಗಳು ಯಾವಿದ್ದಾವೆ, ಹಿಂದುಳಿದ ರಾಜ್ಯಗಳಿದ್ದಾವೆ, ಕೇಂದ್ರೀಕೃತ ರಾಜ್ಯಗಳಿದ್ದಾವೆ, ಪಾಂಡಿಚೇರಿ ಆಗಿರ್ಬೋದು, ಡೆಹ್ರಾಡೂನ್ ಆಗಿರ್ಬೋದು, ನಾಗಾಲ್ಯಾಂಡ್ ಆಗಿರ್ಬೋದು, ಆ ಜಾಗದಲ್ಲಿ ಪ್ರವಾಸೋದ್ಯಮ ಇಲಾಖೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತಂತ ತಂದಿರೋಂಥ ಒಂದು ಕಾನೂನು ಅದು. ನಮಗೆ ಕರ್ನಾಟಕದಲ್ಲಿ ಒಂದು ಲಕ್ಷ ರೂಪಾಯಿ ಟ್ಯಾಕ್ಸ್ ಇದ್ರೆ ಅಲ್ಲಿಗೆ ಹದಿನೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಅವ್ರಿಗೆ. ಆಮೇಲೆ ನಮ್ಮ ಕರ್ನಾಟಕ ಗಾಡಿಗಳು ತಮಿಳ್ನಾಡಿಗೆ ಹೋಗ್ಬೇಕಂದ್ರೆ ಟ್ಯಾಕ್ಸ್ ಕಟ್ಟಬೇಕು, ಕೇರಳಗೆ ಹೋಗ್ಬೇಕಂದ್ರೆ ಟ್ಯಾಕ್ಸ್ ಕಟ್ಟಬೇಕು, ಆಂಧ್ರಗೆ ಹೋಗ್ಬೇಕಂದ್ರೆ ಟ್ಯಾಕ್ಸ್ ಕಟ್ಟಬೇಕು. ನಾವು ಇಲ್ಲಿ ಎಲ್ಲರೂ ಟೂರ್ ಹೋಗ್ಬೇಕಂದ್ರೆ ಟಿ ಪಿ ಕಟ್ಕೋಬೇಕಲ್ಲಿ ಕರ್ನಾಟಕ ಗಾಡಿಗಳಿಗೆ. ಪಾಪ ಯಾರೋ ಬಡಪಾಯಿಗಳು ಚಿಕ್ಕ ಪುಟ್ಟ ವೆಹಿಕಲ್ನ ಮಡಿಕೊಂಡು ಜೀವನ ಮಾಡ್ತಾ ಕುಂತವ್ರಲ್ಲಿ. ಆ ಗಾಡಿಗಳಿಗೆ ದೇಶಾದ್ಯಂತ ಎಲ್ಲೂ ಟ್ಯಾಕ್ಸ್ ಇಲ್ಲ ಅವಕ್ಕೆ. ದುರಂತ ನಾನು ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಆ ಗಾಡಿಗಳು ಯಾರು ಓನರು ಅಂತಂದ್ರೆ ಹಾಸನದರೆಯ, ಆ ಗಾಡಿ ಓನರ್ ಚಂದ್ರಪಟ್ಟಣದರೆಯ. ಇವ್ರ ಪಕ್ಷದ ಕೆಲವು ಬಕೆಟ್ ಹಿಡಿಯೋರು. ಅದು ನಿಮಗೆ ವಾಟ್ಸಪ್ ಕಳಿಸ್ತೀನಿ ನಾನು ನಿಮಗೆ ಆರ್ ಸಿ ಬುಕ್ಗಳು ನೋಡಿ ಈಗ ಅದರಲ್ಲಿ ದಯಮಾಡಿ ರಾಜ್ಯ ಜನತೆ ಮುಂದೆ ತರಬೇಕಲ್ಲಿ. ಅವನು ಯಾರೊಬ್ಬ ನಂಜಪ್ಪ ಸನ್ನಪ್ಪ ನಂಜೇಗೌಡ ಇದೆ, ಕಾಳಪ್ಪ ಸನ್ನಪ್ಪ ನಂಜೇಗೌಡ ಅಂತ ಯಾರೊಬ್ಬ ಇದ್ದಾನಲ್ಲಿ. ಅವನು ಡೆಹ್ರಾಡೂನಲ್ಲಿ ಮನೆ ಮಾಡಿದಂತೆ ಸೆಕೆಂಡ್ ಫ್ಲೋರಲ್ಲಿ. ಅಲ್ಲಿ ಅಡ್ರೆಸ್ಸು ಆಧಾರ್ ಕಾರ್ಡ್ ಒಂದು ಡೆಹ್ರಾಡೂನ್ಗೆ, ನಾಗಾಲ್ಯಾಂಡ್ಗೆ ಅಲ್ಲಿ ಅಡ್ರೆಸ್ ಇವ್ರದ್ದು. ಆಮೇಲೆ ಅದ್ರಲ್ಲಿ ಭಾಳ ಸ್ಪೆಸಿಫಿಕ್ ರೂಲ್ಸ್ ಇದೆ. ಏನು ರೂಲ್ಸ್ ಇದೆ ಅಂತಂದ್ರಲ್ಲಿ, ಆ ಜಾಗದಲ್ಲಿ ಪ್ರವಾಸೋದ್ಯಮ ಇಲಾಖೆ ಪ್ರವಾ ಪ್ರವಾಸಿಗರನ್ನ ಗಾಡಿಗೆ ಅದು ಕೂರ್ಸ್ಕೊಂಡ್ರೆ ನಲವತ್ತೈದು ದಿವಸದ ಒಳಗಡೆ ತನ್ನ ಪ್ರವಾಸ ಮುಗಿಸಿ ನಲವತ್ತೈದು ದಿವಸ ಒಳಗಡೆ ಬಂದು ಅವರಲ್ಲಿ ಇಳಿಬೇಕಲ್ಲಿ, ಅಲ್ಲೇ ಇಳಿಬೇಕು ಅವರು. ಅವ್ರ ಆಧಾರ್ ಕಾರ್ಡ್ ಜೊತೆಲಿರ್ಬೇಕು ಅವ್ರು. ಎಲ್ಲಿ ಬರ್ಬೇಕಾದ್ರೆ ಪ್ರವಾಸಿಗರು ಬರ್ತಾರಲ್ಲ ಆ ರಾಜ್ಯದ ಪ್ರವಾಸಿಗರು ಅಲ್ಲಿ ಮತ್ತೆ ವಾಪಸ್ ಹೋಗಂಟ ಆಧಾರ್ ಕೈ ಆಧಾರ್ ಕಾರ್ಡ್ ಕೈಲೇ ಇರ್ಬೇಕು ಅವ್ರ ಕೈಲಿ. ಎರಡನೇದಾಗಿ ಜಿ ಪಿ ಆರ್ ಸ್ಟಾರ್ಟ್ ಆಗ್ಬೇಕು ಅವ್ರದ್ದು, ಎಲ್ಲೆಲ್ಲಿ ಗಾಡಿ ಹೋಗಿ ಬಂದಿದೆ ಅಂತೇಳಿ. ಆ ಗಾಡಿಗಳಿಗೆ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಟ್ಯಾಕ್ಸ್ ಇಲ್ಲ. ಒನ್ ಟ್ಯಾಕ್ಸ್ ಒನ್ ನೇಷನ್ ಅಂತ ಅಂತೇಳಿ ಆ ಕಾರ್ಯಕ್ರಮದಲ್ಲಿ. ಆದರೆ ಆ ಬಸ್ ತಂದ್ಬಿಟ್ಟು ಹಾಸನಾಂಬ ಜಾತ್ರೆಲಿ ಕೂರ್ಸ್ಕೊಬಿಟ್ಟು ನೀವು ಇಲ್ಲಿ ಐಬಿಲ್ ಕೂರಿಸ್ಕೊಂಡು ಬಂದವರೆಲ್ಲರೂ ಗಾಡಿಗೆ ಹಚ್ಚಿ ಕೆಳಗೆ ಇಳಿಸ್ತಾ ಇದ್ರಲ್ಲ, ಎಲ್ಲೋಯ್ತು ನಿಮ್ಮ ಕಾನೂನು?